ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಅಡಿಕೆ ಬೆಳೆಯ ಒಂದು ಕಳೆಯ ನಿರ್ವಹಣೆ ಬಗ್ಗೆ ಪ್ರಮುಖ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಭಾಳಷ್ಟು ರೈತರಲ್ಲಿ ಒಂದು ಕೆಲಸ ಅಂದ್ರೆ ಅದು ಕಳೆ ನಿರ್ವಹಣೆ. ಅದನ್ನು ಹೇಗಪ್ಪ ಕಡಿಮೆ ಮಾಡೋದು, ಅದು ಹೇಗೆ ಒಂದು ಅಡಿಕೆ ತೋಟದಲ್ಲಿ ಒಂದು ಕಳೆನಾಶಕ ಸಿಂಪಡಣೆ ಮಾಡೋದು, ಮಾಡಿದರೆ ಸರಿಯೋ ತಪ್ಪು ಅನ್ನುವ ಒಂದು ಗೊಂದಲ. ಯಾಕಂತಂದ್ರೆ ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ, ಭಾಳಷ್ಟು ಒಂದು ರೈತರು ಕಳೆನಾಶಕದ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹಾಗಾಗಿ ಭಾಳ ಜನ ಒಂದು ರೈತರಲ್ಲಿ ಒಂದು ಗೊಂದಲಮಯವಾದ ಒಂದು ಅಂಶ ಏನಂತಂದ್ರೆ, ಅದನ್ನು ಬಳಕೆ ಮಾಡೋದ್ರಿಂದ ಅಡಿಕೆ ಗಿಡಕ್ಕೆ ಬೇರೆ ಥರವಾದ ಒಂದು ಎಫೆಕ್ಟ್ ಆಗ್ತದ ಇಲ್ಲೋ ಅಂತೇಳಿ, ಅಥವಾ ಯಾವ ರೀತಿ ಒಂದು ಕಳೆನಾಶಕ ಇಲ್ಲದೇ ಒಂದು ಅಡಿಕೆ ಗಿಡಕ್ಕೆ ತೋಟಗಳನ್ನ ಮೇಂಟೈನ್ ಮಾಡೋದು ಅಂತೇಳಿ ತುಂಬ ಗಂಭೀರವಾದಂಥ ವಿಷಯ ಇದು. ಹಾಗಾಗಿ ಅದಕ್ಕೆ ಅಡಿಕೆ ತೋಟಗಳಲ್ಲಿ ಕಳೆನಾಶಕ ಸಿಂಪಡಣೆ ಅನಿವಾರ್ಯ ಅಂತ ಹೇಳ್ತಾ ಈ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ನಮ್ಮ ಒಂದು Krushi Baduku 244 YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಒಂದು ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಥರದ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದರು, ಒಂದು ಮೀನು ಸಾಕಾಣಿಕೆ, ಕುರಿ, ಕೋಳಿ ಅಥವಾ ಒಂದು ಹನಿ ನೀರಾವರಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಡಿಯೋ ಮಾಡಿದರು ನಿಮಗೊಂದು ನೋಟಿಫಿಕೇಷನ್ ಬರ್ತವಂತ ಅಂತ ಹೇಳ್ತಾ, ನೀವೊಂದು ವಿಡಿಯೋ ನೋಡಿದ ತಕ್ಷಣ ನೀವು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನೀವು ಒಂದು ಲೈಕ್ ಮಾಡೋದ್ರಿಂದ ಬೇರೆದವರ ಒಂದು ಹುಮ್ಮಸ್ಸು ತರ್ತದೆ ಈ ಒಂದು ವಿಡಿಯೋದನ್ನು ನೋಡಿ. ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನಿದ್ರು ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇವಾಗ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗೇನಪ್ಪ ಅಂತಂದ್ರೆ ಒಂದು ಪ್ರಮುಖವಾಗಿ ಒಂದು ಕಳೆಯ ಬಗ್ಗೆ, ಅದು ಯಾವುದಂತಂದ್ರೆ ನಾವು ಹೊಲಗಳಲ್ಲಿ ಬೆಳೆಯತಕ್ಕಂಥ ಬೆಳೆಯನ್ನು ಬಿಟ್ಟು ಉಳಿದವುಗಳೆಲ್ಲ ಅದು ಕಳೆಗಳಂತೆ ನಾವು ಒಂದು ಜನರಲ್ ಆಗಿ ಗೊತ್ತಿರುವಂಥದ್ದು. ಆದ್ರೆ ನಮ್ಮ ಕಡೆ ಒಂದು ತೋಟಗಳಲ್ಲಿ ಕಳೆ ಜಾಸ್ತಿ ಇದ್ದಂಥ ಸಂದರ್ಭಗಳಲ್ಲಿ ತೋಟಗಳನ್ನು ಒಂದು ಮೇಂಟೈನ್ ಮಾಡೋದು ಭಾಳ ಸವಾಲಿನ ಪ್ರಶ್ನೆ ಅಂತ ಒಂದು ರೈತರ ಒಂದು ಅನುಭವ. ಹಾಗಾಗಿ ಈ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ಹೇಳೋದಾದರೆ, ನನ್ನ ಪ್ರಕಾರ ಯಾವ ಒಂದು ಭೂಮಿ ಫಲವತ್ತತೆ ಇರ್ತದೆ ಅದರಲ್ಲಿ ಕಳೆಗಳು ಜಾಸ್ತಿ ಇರ್ತದೆ.
ಆದರೆ ಯಾವ ಹೊಲದಲ್ಲಿ ಒಂದು ಸಾವಯವ ಅಂಶ ಜಾಸ್ತಿ ಇರ್ತದ ಅಂಥ ಒಂದು ತೋಟಗಳಲ್ಲಿ ಕಳೆಗಳು ಜಾಸ್ತಿ ಆಗಿರ್ತವೆ, ಬರ್ತಾ ಹೋಗ್ತದೆ. ಅದೇ ನಮಗೆ ಒಂದು ಡಿಗ್ರೇಡೆಡ್ ಸಾಯಿಲ್ಸ್ ಇದ್ರೆ ಅಥವಾ ಒಂದು ಆ್ಯಂಟಿಗ್ರೇಡೆಡ್ ಸಾಯಿಲ್ಸ್ ಅಂತಂತ ಹೇಳಿ ಅದು ಒಂದು ಕಲ್ಲು ಭೂಮಿ ಅಂತ ಏನು ಹೇಳ್ತಾರಲ್ಲ, ಆ ಕಲ್ಲು ಭೂಮಿಯಲ್ಲಿ ನಮಗೆ ಕಳೆಗಳು ಸ್ವಲ್ಪ ಕಡಿಮೆ ಇರ್ತದೆ. ಹಾಗಾಗಿ ಮಣ್ಣಿನ ಒಂದು ರಚನೆ ಅನುಗುಣವಾಗಿ ಅಥವಾ ಮಣ್ಣಿನ ಒಂದು ಫಲವತ್ತತೆ ಅನುಗುಣವಾಗಿ ವಿವಿಧ ಜಾತಿಯ ಕಳೆಗಳು ಮಣ್ಣಿನಲ್ಲಿ ನೋಡ್ಬೋದು. ಇದು ಒಂದು ಪ್ರಮುಖವಾದ ಅಂಶ. ಹಾಗಾಗಿ ಈ ಕಳೆಗಳು ನಮಗೆ ಪ್ರಾರಂಭದ ಹಂತದಲ್ಲಿ ಅಡಿಕೆ ಗಿಡ ನಾಟಿ ಮಾಡಿದ ಹಂತದಿಂದ ಹಿಡಿದು ನಾವು ಒಂದು ಕೊಯ್ಲು ಕೊಯ್ಯುವವರೆಗೂ, ಅಂತಂದರೆ ನಾವು ಒಂದು ಅಡಿಕೆ ಕೊಯ್ಯುವವರೆಗೂ ಆ ಹಂತದವರೆಗೂ ಒಂದು ನಾನಾ ವಿಧಗಳಲ್ಲಿ ಒಂದು ನಾನಾ ಜಾತಿಯ ಕಳೆಗಳು ನಾನಾ ರೀತಿಯಲ್ಲಿ ಒಂದು ತೊಂದರೆ ಕೊಡ್ತಾ ಹೋಗ್ತದೆ ಅಂಥೇಳಿ ಒಂದು ರೈತರ ಅನುಭವ. ಆದ್ರೆ ನಾನು ಹೇಳೋದೇನಪ್ಪ ಅಂತಂತಂದ್ರೆ, ಈ ಕಳೆಗಳು ಇದ್ದಂಥ ಸಂದರ್ಭಗಳಲ್ಲಿ ನಮಗೆ ಯಾವ ರೀತಿ ಎಫೆಕ್ಟ್ ಮಾಡ್ಬೋದು ಅಥವಾ ಒಂದು ಆಗ್ಬೋದು ಅಂಥೇಳಿ ಒಂದು ಏನಪ್ಪ ಅಂತಂದ್ರೆ, ಕಳೆಗಳು ಹೆಚ್ಚಾದಂಥ ಸಂದರ್ಭಗಳಲ್ಲಿ ನಮಗೆ ಪೌಷ್ಟಿಕಾಂಶ ಮತ್ತು ನೀರಿಗೂ ಒಂದು ಕಾಂಪಿಟೇಷನ್ ಕ್ರಿಯೇಟ್ ಆಗ್ತದೆ. ಇದು ಒಂದು ಸರ್ವೇ ಸಾಮಾನ್ಯವಾಗಿ ಒಂದು ಎಲ್ಲ ತೋಟಗಳಲ್ಲೂ ಕಂಡು ಬರತಕ್ಕಂಥ ಒಂದು ವಿಧಾನ. ಏನಪ್ಪ ಅಂತಂದ್ರೆ, ನಾವು ಹಾಕಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಹೀರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮಗೆ ಒಂದು ರೂಟ್ ಕಾಂಪಿಟೇಷನ್ ಅಂತ ಹೇಳಿ ಕಳೆಗಳಲ್ಲಿ ಸಹಜವಾಗಿ, ಹಾಗಾಗಿ ಅದೇ ರೀತಿ ನಮಗೆ ನೀರಿಗೂ ಒಂದು ನಾವೇನು ಒಂದು ಅಡಿಕೆ ಗಿಡಕ್ಕೆ ನೀರು ಬಿಡುವ ಸಮಯದಲ್ಲಿ ಕಾಂಪಿಟೇಷನ್ ಬೀಳ್ತದೆ ಅಡಿಕೆ ಕಳೆಗಳಿಗೆ ಮತ್ತು ಅಡಿಕೆ ಗಿಡಗಳಿಗೆ ಮತ್ತು ಆಹಾರ ನೀರಿಗೂ ಈ ಒಂದು ಬೆಳೆಗಳಲ್ಲಿ ನಮಗೆ ತೊಂದರೆ ಕೊಡ್ತದೆ. ಮತ್ತು ಭಾಳಷ್ಟು ಜನರು ಒಂದು ಮೈಂಡ್ಗಳಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ, ಜಾಸ್ತಿ ಕಳೆಗಳು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ನಮಗೆ ಬೇರೆ ಥರದ ಕೃಷಿ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಆಗಲ್ಲ, ಒಂದು ಅಡಿಕೆ ತೋಟಗಳಲ್ಲಿ ಆಗೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಒಂದು ಅಡಿಕೆ ಫಲ ಬಿಟ್ಟಂಥ ಸಮಯದಲ್ಲಿ ನಮಗೆ ಅಡಿಕೆ ಕಾಯಿಗಳು ಬಿದ್ದಂಥ ಅಡಿಕೆ ಗಿಡಗಳನ್ನು ಆರ್ಸೋಕ್ಕೆ ಒಂದು ಕಳೆಗಳು ತೊಂದರೆ ಕೊಡ್ತದೆ. ಎರಡನೇದು ಏನಪ್ಪ ಅಂತಂದ್ರೆ, ಈ ಒಂದು ಅಡಿಕೆ ಕೊಯ್ಲು ಟೈಮ್ಗೆ ಅಂತಂದ್ರೆ ಈಗ ನಾವೇನು ಅಡಿಕೆ ಕೊಯ್ತೇವಲ್ಲ, ಆ ಕೊಯ್ಯುವಂಥ ಟೈಮ್ಗೆ ಬಿದ್ದಿರುವಂಥ ಅಡಿಕೆನ ಸಿಗೋದಿಲ್ಲ. ಅಂದರೆ ಈಗ ಗೊಂಚೆ ಬಿದ್ದರೆ ಅವರೊಂದು ಹಾಕೋತಾರೆ, ಸೈಡ್ ಬಿದ್ದಿರೋದನ್ನೆಲ್ಲ ಏನಪ್ಪ ಅಂತಂದ್ರೆ ಹುಲ್ಲೊಳಗೆ ಹೋಯ್ತಂದ್ರೆ ಅದಷ್ಟೊಂದು ಸರಿಯಾಗಿ ಆರಿಸ್ಕೊಂಡು ಅವರು ತಗೊಳ್ಳೋದಿಲ್ಲ. ಅವಾಗೇನಪ್ಪ ಅಂತಂದ್ರೆ ನಮಗೊಂದು ಇಳುವರಿಗೂ ಒಂದು ಎಫೆಕ್ಟ್ ಆಗ್ತದೆ. ಅಂದ್ರೆ ನಾವು ಕೊಟ್ಟಿರುವಂಥ ಇಳುವರಿನೂ ಅದು ಹುಲ್ಲೊಳಗೆ ಹೋಗ್ಬಿಡ್ತದೆ, ಕಸ ಒಂದು ಕಳೆ ಒಳಗೆ. ಹಿಂಗಾಗಿ ಅದೊಂದು ನಮಗೆ ಒಂದು ಕಳೆಗಳು ತೊಂದರೆ ಕೊಡ್ತದೆ.
ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಹನಿ ನೀರಾವರಿ ಇದ್ದಂಥ ಸಂದರ್ಭಗಳಲ್ಲಿ ಈ ಒಂದು ಕಳೆಗಳು ನಮಗೆ ಸಿಗ್ತದೆ. ಮತ್ತು ಡ್ರಿಪ್ ಲೈನ್ ಸುತ್ತಕ್ಕೂ ಈಗ ಅಂತಂದ್ರೆ ಈಗ ನಾವೇನು ಒಂದು ಕಳೆಗಳು ನಮಗೆ ಡ್ರಿಪ್ ಲೈನ್ ಸುತ್ತಾಕ ಸುಮಾರು ತೊಂದರೆ ಕೊಡ್ತದೆ. ಜೊತೆಗೆ ನಮಗೇನಪ್ಪ ಅಂತಂದ್ರೆ ಒಂದು ಹನಿ ನೀರಾವರಿ ಬಿಡೋ ಸಮಯದಲ್ಲಿ ನೀರು ಬಿಟ್ಟಾಗ ಎಷ್ಟು ನೀರು ಹೋಯ್ತು ಅಂತ ಗೊತ್ತಾಗಲ್ಲ. ಅಂದ್ರೆ ನೀರು ಬಿದ್ದದೋ ಅಥವಾ ಬಿದ್ದಿಲ್ಲೋ, ನೀರು ಏನು ಹೆಚ್ಚಿಗೆ ಆಯಿತೋ ಒಂದು ನೀರು ಕಡಿಮೆ ಆಯಿತೋ ಅನ್ನೋ ಒಂದು ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ನೀರಾವರಿ ಪದ್ಧತಿಯಲ್ಲಿ ಒಂದು ಅಡಿಕೆ ಗಿಡಕ್ಕೆ ತೋಟಕ್ಕೆ ಯಾವುದನ್ನು ಒಂದು ಅಳವಡಿಸಿದ ಏನು ಅಳವಡಿಸ್ತೇವೆ ಅದ್ರ ಮೇಲೆ ಒಂದು ಕಳೆಗಳು ಡಿಪೆಂಡ್ ಆಗಿರ್ತದೆ. ಉದಾಹರಣೆಗೆ ಒಂದು ಹಾಯಿ ನೀರಾವರಿ ಪದ್ಧತಿಯಲ್ಲಿ ಕಳೆಗಳು ಪ್ರಮಾಣ ಜಾಸ್ತಿ ಆಗಿರ್ತದೆ. ಒಂದು ತುಂತುರು ನೀರಾವರಿ ಪದ್ಧತಿಯಲ್ಲಿ ಸಹ ಅದು ಕಳೆಗಳು ಜಾಸ್ತಿ ಆಗಿರ್ತವೆ. ಅಂದರೆ ನಾವೇನೀಗ ಒಂದು ಸ್ಪ್ರಿಂಕ್ಲರ್ ಅಥವಾ ಒಂದು ಜೆಟ್ ಈ ಥರ ಒಂದು ಏನು ಮಾಡ್ಕೊತೇವಲ್ಲ, ಅದರ ಮೇಲೆ ಒಂದು ಕಳೆಗಳು ಜಾಸ್ತಿ ಆಗ್ತದೆ. ಈಗ ಉದಾಹರಣೆಗೆ ಈಗ ನಾವು ತೋರಿಸ್ತೇನಲ್ಲ, ಈ ಥರ ಒಂದು ಯಾರೋ ಒಂದು ಅಡಿಕೆ ಗಿಡಕ್ಕೆ ಒಂದು ಜೆಟ್ ಅಳವಡಿಸಿದರೆ ಅದರಲ್ಲಿ ಸರ್ವೇ ಸಾಮಾನ್ಯ ಒಂದು ಕಳೆಗಳು ಜಾಸ್ತಿ ಬರ್ತದೆ. ಅಥವಾ ನಮ್ಮದು ನೀರು ಎಲ್ಲ ಕಡೆ ಬೀಳೋದ್ರಿಂದ ಕಳೆಗಳ ಪ್ರಮಾಣ ಜಾಸ್ತಿ ಇರ್ತವೆ. ಹಾಗಾಗಿ ಮತ್ತು ಹನಿ ನೀರಾವರಿ ಪದ್ಧತಿಯಲ್ಲಿ ಎಲ್ಲೆಲ್ಲಿ ಸ್ವಲ್ಪ ತೇವಾಂಶ ಜಾಸ್ತಿ ಇರ್ತದೆ ಅಂಥದ್ರಲ್ಲಿ ಒಂದು ಕಳೆಗಳ ಪ್ರಮುಖ ಸ್ವಲ್ಪ ಇರ್ತದೆ. ಈ ಒಂದು ಈಗೇನೊಂದು ಹನಿ ನೀರಾವರಿ ಬಿಡ್ತೇವಲ್ಲ, ಆ ಜಾಗದಾಗ ಸ್ವಲ್ಪ ಕಡಿಮೆ ಇರ್ತದೆ. ಹಾಗಾಗಿ ಕಳೆಗಳ ನಿಯಂತ್ರಣ ಮಾಡಲಿಕ್ಕೆ ಒಂದು ಇರುವಂಥ ವಿಧಾನಗಳು ಯಾವುದು, ಅದರಲ್ಲಿ ಭಾಳಷ್ಟು ಒಂದು ಪ್ರಮುಖವಾಗಿರುವಂಥ ವಿಧಾನ ಏನಪ್ಪ ಅಂತಂದರೆ ಕಳೆಗಳು ಮತ್ತು ಬದಲು ಯಾವುದಾದ್ರೂ ಒಂದು ಬೆಳೆಗಳನ್ನು ಹಾಕಬೇಕಾಗ್ತದೆ. ಇವತ್ತು ಬೆಳೆಗಳನ್ನು ಭಾಳಷ್ಟು ಜನ ನಮ್ಮ ಒಂದು ಸಾವಯವ ಕೃಷಿಕರು ಇರ್ಬೋದು, ಸಹಜ ಕೃಷಿಕರು ಹೇಳಿರ್ಬೋದು. ಅವ್ರು ಹೇಳೋದೆಲ್ಲ ಏನಪ್ಪ ಅಂತಂದ್ರೆ ವಿವಿಧ ಜಾತಿಯ ಕಳೆಗಳು ನಮ್ಮ ತೋಟಗಳಲ್ಲಿ ಬೆಳೆಯೋದ್ರಿಂದ ವಿವಿಧ ರೀತಿಯ ಪೋಷಕಾಂಶ ಸಿಕ್ಕಂತೆ ಆಗ್ತದೆ ಅಂತೇಳಿ ಅವ್ರು ಹೇಳೋದೆಲ್ಲ ನಿಜ. ಏನಪ್ಪ ಅಂತಂದ್ರೆ ಭಾಳಷ್ಟು ದಿನಗಳಲ್ಲಿ ನಮ್ಮ ಅಡಿಕೆ ತೋಟಗಳಲ್ಲಿ ಭಾಳ ಪ್ರಾಬ್ಲಮ್ ಅಂತಂದ್ರೆ ಒಂದು ಕಳೆ ಅಂತಂದ್ರೆ ಪ್ಯಾರ್ಥೇನಿಯಂ. ಅದು ಒಂದು ಇತ್ತೀಚೆಗೆ ಒಂದು ರೈತರಲ್ಲಿ ಹೆಚ್ಚಿಗೆ ಆಗ್ಬಿಟ್ಟಿದೆ ಒಂದು ಅಡಿಕೆ ತೋಟದಲ್ಲಿ. ಈಗ ನಾನು ಏನು ತೋರ್ಸಾತೀನಲ್ಲ, ಇದು ಸುಮಾರು ಒಂದು ರೈತರಿಗೆ ಒಂದು ಚಿತ್ರಹಿಂಸೆ ಮಾಡ್ತದೆ. ಯಾಕಂದ್ರೆ ಅದು ಎಷ್ಟು ಔಷಧ ಹೊಡೆದ್ರೂ ಅಷ್ಟು ಬೇಗ ಸಾಯೋದಿಲ್ಲ ಹುಲ್ಲು. ಹಿಂಗಾಗಿ ಏನಪ್ಪ ಅಂತಂದ್ರೆ ಈ ಪಾರ್ಥೀನಿಯಂ ಹುಲ್ಲು ಏನೈತಲ್ಲ, ಇದು ಭಾಳ ಒಂದು ಇದರದ ಒಂದು ಉಪಟಳ ಬೇಸತ್ತು ಹೋಗಿದ್ದಾರೆ ರೈತರು. ಹಾಗಾಗಿ ಕಳೆನಾಶಕ ಹೊಡ್ಲಿಕ್ಕೆ ರೈತರು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಎಷ್ಟು ಏಜಿನ ಒಂದು ಗಿಡಗಳಿಗೆ ಕಳೆನಾಶಕ ಸಿಂಪಡಣೆ ಮಾಡ್ಬೋದು, ಅದರ ಎಲ್ಲ ಏಜಿನ ಗಿಡಗಳಿಗೂ ಒಂದು ಕಳೆನಾಶಕ ಸಿಂಪಡಣೆ ಮಾಡ್ಬೋದು. ಇಲ್ಲ ಅಂತಂದ್ರೆ ತೋಟಗಳಲ್ಲಿ ಒಂದು ನಿರ್ವಹಣೆ ಭಾಳ ಕಷ್ಟ ಆಗ್ತದೆ. ಯಾಕಂತಂದ್ರೆ ಇತ್ತೀಚೆಗೆ ಒಂದು ದಿನಗಳಲ್ಲಿ ಒಂದು ಕೂಲಿ ಕಾರ್ಮಿಕರು ಸಿಗೋದೊಂದು ಕಡಿಮೆ. ಹಿಂಗಾಗಿ ಸಿಕ್ಕರೂ ಅವರಿಗೆ 1 to double ದುಡ್ಡು ಕೊಡ್ಬೇಕಾಗ್ತೈತಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ಈಗ ದುಡ್ಡು ಕೊಟ್ಟು ಅಷ್ಟೊಂದು ದುಡ್ಡು ಕೊಟ್ಟರಷ್ಟು ಒಂದು ರೈತರು ಒಂದು ಕೂಲಿ ಕಾರ್ಮಿಕರು ಕೆಲಸ ಮಾಡೋದಿಲ್ಲ. ಹಿಂಗಾಗಿ ಏನು ಮಾಡಿದ್ರೆ ಈ ಒಂದು ಕಳೆನಾಶಕದ ಮೇಲೆ ಒಂದು ಅನಿವಾರ್ಯವಾಗಿ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಒಂದು ಕಳೆನಾಶಕ ಹೊಡೆಯೋದ್ರಿಂದ ಪರಿಣಾಮಗಳೇನು ಅತಿಯಾಗಿ ಒಂದು ಅಡಿಕೆ ಗಿಡಕ್ಕೆ ಎಫೆಕ್ಟ್ ಆಗ್ತದೆ ಅಂತಂದ್ರೆ, ಅತಿಯಾಗಿ ಒಂದು ಕಳೆನಾಶಕ ಹೊಡೆಯೋದ್ರಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಹಾಗಾಗಿ ಪ್ರತಿ ಬಾರಿ ಒಂದು ಕಳೆನಾಶಕ ಹೊಡೆಯಬಾರ್ದು. ಯಾಕಂತಂದ್ರೆ ನಿಮಗೆ ಗೊತ್ತಾಗ್ತದೆ. ಯಾಕಂದ್ರೆ ಪ್ರತಿ ಬಾರಿ ಅದು ಹೊಡ್ಕೊಂತ ಹೋದ್ರೆ ಅಡಿಕೆ ಗಿಡಕ್ಕೆ ಒಂದು ಎಫೆಕ್ಟ್ ಆಗೇ ಆಗ್ತದೆ. ಇತ್ತೀಚಿನ ದಿನದೊಳಗೆ ನಮ್ಮ ಒಂದು ರೈತರು ಏನು ಮಾಡಿದಾರೆ, ಪದೇ ಪದೇ ಕಳೆನಾಶಕ ಹೊಡೆಯೋದು ಬೇಡ ಅಂತೇಳಿ ಒಂದೇ ಸಾರಿಗೆ ಈಗೆಲ್ಲ ಒಂದು ಸುಮಾರು ಎಫೆಕ್ಟ್ ಆಗುವಂಥ ಔಷಧಿಗಳಿದಾವೆ. ನಾನು ಅದನ್ನು ಔಷಧಿಗಳನ್ನ ಬಾಯ್ಬಿಟ್ಟು ಹೇಳೋದಿಲ್ಲ, ಆದರೆ ಅಂಥ ಔಷಧಿಗಳನ್ನ ಒಂದಿಷ್ಟು ರೈತರು ಅವಾಯ್ಡ್ ಮಾಡ್ಬೇಕು ಆದಷ್ಟು. ಯಾಕಂದ್ರೆ ಒಂದು ಅಡಿಕೆ ಗಿಡಕ್ಕೆ ಸುಮಾರು ತೊಂದರೆ ಕೊಡ್ತಾ ಹೋಗ್ತಾವೆ. ಅಂದರೆ ಈಗ ನಾವು ಒಂದು ಏನು ಔಷಧ ಹೊಡಿತೀವಲ್ಲ, ಪದೇ ಪದೇ ಔಷಧ ಹೊಡೆಯೋದು ಬೇಡ ಅಂತೇಳಿ ಸುಮಾರು ಒಂದಿಷ್ಟು ಔಷಧಿಗಳು ಬೇರೆ ಥರದ ಔಷಧಿಗಳು ಅವ್ನು ಹೊಡೆದ್ಬಿಟ್ರೆ ಅಡಿಕೆ ಗಿಡದ ಬೇರಿಗೂ ಒಂದು ಎಫೆಕ್ಟ್ ಆಗ್ತದೆ. ಹಿಂಗಾಗಿ ಏನಪ್ಪ ಅಂದ್ರೆ ಒಂದು ಪದೇ ಪದೇ ಕಳೆನಾಶಕ ಹೊಡಿಬಾರ್ದು ಅಂತೇಳಿ ಒಂದು ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಸಂಬಂಧಪಟ್ಟಂತೆ ಅವ್ರು ಹೇಳ್ತಾರೆ. ಮತ್ತು ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಒಂದು ಸತ್ತು ಹೋಗ್ತವೆ. ಆವಾಗ ನಮಗೇನಪ್ಪ ಅಂದ್ರೆ ಭೂಮಿಯಲ್ಲಿರುವಂಥ ಪೋಷಕಾಂಶಗಳು ಗಿಡಗಳಿಗೆ ಸಿಗೋದಿಲ್ಲ. ಮತ್ತು ಸಿಗೋದಿಲ್ಲ ಅಂತಂದರೆ ಸಿಗುವಂಥ ಸಂಬಂಧ ಕಡಿಮೆ ಆಗ್ತದೆ. ಇದಕ್ಕೆ ರೈತರು ಒಂದು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಅತಿಯಾಗಿ ಒಂದು ಕಳೆನಾಶಕ ಹೊಡೆಯೋದ್ರಿಂದ ಒಂದು ನೀರಿನ ಅಂಶನೂ ಕಡಿಮೆ ಆಗ್ತದೆ, ಮತ್ತು ತೇವಾಂಶ ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ ಅದರಲ್ಲಿರಲ್ಲ. ಯಾಕಂತಂದ್ರೆ ನಾವು ಎಷ್ಟೇ ನೀರು ಬಿಟ್ರೂ ಅದು ಹೋಗಿಬಿಡ್ತದೆ, ಹರಿದು ಹೋಗ್ಬಿಡ್ತದೆ. ಅಂದರೆ ಹುಲ್ಲಿನ ಅಂಶ ಸ್ವಲ್ಪ ಇದ್ರೂ ಭೂಮಿ ತಂಪಿರ್ತತೆ. ನಾವೇನೋ ಒಂದು ಔಷಧನ ಒಂದು ಕಳೆನಾಶಕನ ಹೊಡೆದು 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 ಏನು ಮಾಡ್ತೀವಿ ಅಂತಂದ್ರೆ ಪೂರ್ತಿ ಕ್ಲೀನಾಗಿ ಇಟ್ಕೊಂಡ್ರೆ ಅಲ್ಲಿ ಏನಪ್ಪ ಅಂತಂದ್ರೆ ಒಂದಿಷ್ಟು ತೇವಾಂಶ ಕಡಿಮೆ ಆಗ್ತದೆ ಅಡಿಕೆ ಗಿಡಕ್ಕೆ. ಹಿಂಗಾಗಿ ಏನಪ್ಪ ಅಂದ್ರೆ ಆದಷ್ಟು ಒಂದು ಪದೇ ಪದೇ ಹೊಡೆಯೋಕ್ಕಿಂತ ಅಲ್ಲಿ ಒಂದು ಅನಿವಾರ್ಯ ತಕ್ಕಂಗೆ ಇದ್ರೆ ಮಾತ್ರ ಒಂದು ಕಳೆನಾಶಕ ಸಿಂಪಡಣೆ ಮಾಡಿರಿ. ಯಾಕಂತಂದ್ರೆ ಒಂದು ಸಾರಿ ಅದು ಅತಿಯಾಗಿ ಒಂದು ಬೇರ್ ಲೆವೆಲ್ಗೆ ಒಂದು ಕಳೆನಾಶಕ ಹೊಡೆದ್ರೆ ಅಡಿಕೆ ಗಿಡಕ್ಕೆ ಸುಮಾರು ತೊಂದರೆ ಕೊಡ್ತದೆ ಅಂತ ಹೇಳ್ತಾ, ಒಂದು ಇನ್ನೊಂದು ಏನಪ್ಪ ಮನವಿ ಅಂತಂದ್ರೆ, ಒಂದು ಅಡಿಕೆ ಗಿಡಕ್ಕೆ ಅಥವಾ ಒಂದು ನಾವು ಯಾವುದೇ ಒಂದು ಇದ್ದರೆ ಅನಿವಾರ್ಯ ಇದ್ದರೆ ಮಾತ್ರ ಒಂದು ಸಿಂಪಡಣೆ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ಪ್ರಮುಖವಾಗಿ ಇನ್ನೊಂದೇನಪ್ಪ ಅಂತಂದರೆ, ನೀವು ಆದಷ್ಟು ಒಂದು ಈಗ ಅತಿ ಒಂದು ಬೇರಿಗೆ ತಾಗುವಂಥ ಔಷಧಿಗಳನ್ನ ಬಿಟ್ಟು ಈಗ ನಾರ್ಮಲ್ ಆಗಿ ಒಂದಿಷ್ಟು ಔಷಧಿಗಳು ಬಂದಿದ್ದಾವೆ. ಅಂತಂದರೆ ಮೇಲಿನ ಪ್ರಮಾಣ ಅಂತಂದರೆ ಈಗ ಭೂಮಿಯಿಂದ ಮೇಲೆ ಇರುವಂಥ ಗಿಡಗಳಿಗೆ ಒಂದು ಹಾನಿ ಆಗದೇನೆ ಈ ಕಳೆಗಳನ್ನ ಮಾತ್ರ ಒಂದಿಷ್ಟು ಕಡಿಮೆ ಮಾಡುವಂಥ ಔಷಧಿಗಳಿದಾವೆ. ಅಂದರೆ ಅಡಿಕೆ ಗಿಡಕ್ಕೆ ಯಾವುದೇ ಒಂದು ಎಫೆಕ್ಟ್ ಆಗದಂತೆ ಇರುವಂಥ ಒಂದಿಷ್ಟು ಔಷಧಿಗಳಿದಾವೆ. ಅಂಥವನ್ನ ಒಂದು ಆದಷ್ಟು ರೈತರು ಒಂದು ಸಿಂಪಡಣೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಎಲ್ಲರೂ ಈ ಒಂದು ವಿಡಿಯೋನ ಆದಷ್ಟು ಒಂದು ತೋಟ ಇರುವಂಥ ರೈತರಿಗೆ ಒಂದಿಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಶೇರ್ ಮಾಡಿದರೆ ಅವರು ಒಂದಿಷ್ಟು ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿದೆ ಅಂತ ಹೇಳ್ತಾ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.